ಸಾಮೂಹಿಕ ರಾಜೀನಾಮೆ ಪ್ರಕಟಿಸುವಂತಹ ನಿಟ್ಟಿನಲ್ಲಿ ಆಯೋಜಿಸಲಾದಂತಹ ಸಭೆಯಲ್ಲಿ ನೇತೃತ್ವ ವಹಿಸಿದಂತಹ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಆಗಿರುವಂತಹ ಎಂ ಎಸ್ ಮೊಹಮ್ಮದ್ ಅವರು ನಮ್ಮ ಜೊತೆಗಿದ್ದಾರೆ. ಸರ್, ಇವತ್ತಿನ ಸಾಮೂಹಿಕ ರಾಜೀನಾಮೆ ಪ್ರಕಟಿಸುವ ನಿಟ್ಟಿನ ನಿಟ್ಟಿನಲ್ಲಿ ಈ ಸಭೆಯಲ್ಲಿ ಇವತ್ತು ಏನಾಯಿತು, ನಿಮ್ಮ ನಿರ್ಧಾರ, ಅಂತಿಮ ನಿರ್ಧಾರ ಏನು?
ಇವತ್ತಿನ ಸಭೆಯನ್ನು ನಾವು ಕರೆದಂಥ ಉದ್ದೇಶ ಅಂತೇಳಿದರೆ, ನಮ್ಮ Dakshina kannada ಜಿಲ್ಲೆಯ ಎಲ್ಲ ಮುಸಲ್ಮಾನ ಬಂಧುಗಳಿಗೆ ಭಾಳಷ್ಟು ಮನಸ್ಸಿಗೆ ಆಘಾತ ಆಗಿದೆ. ಅವರೆಲ್ಲರನ್ನು ಕೂಡ ಸೇರಿಸಿಕೊಂಡು ಅವರ ಏನು ಮನಸ್ಸಿನ ಅಭಿಪ್ರಾಯಗಳಿವೆ ಅದೆಲ್ಲವನ್ನು ಕ್ರೋಢೀಕರಿಸಿಕೊಂಡು ಒಂದು ಒಮ್ಮತದ ನಿರ್ಧಾರ ಮಾಡಬೇಕೆಂಬ ಉದ್ದೇಶದಿಂದ ನಾವು ಈ ಒಂದು ಸಭೆಯನ್ನು ಕರೆದಿದ್ದೇವೆ. ಈ ಸಭೆಯಲ್ಲಿ ನಮ್ಮ ಯುವಕರ ಆಕ್ರೋಶ, ನಾನು ಅದನ್ನು ತಪ್ಪು ಅಂತ ಹೇಳಲಿಕ್ಕೆ ಹೋಗೋದಿಲ್ಲ. ಯಾಕೆಂತೇಳಿದರೆ ಆ ರೀತಿಯ ಒಂದು ವ್ಯವಸ್ಥೆ ನಮ್ಮ Dakshina kannada ಆಗುತ್ತ ಸಂದರ್ಭದಲ್ಲಿ ಯುವಕರ ಆಕ್ರೋಶ ಅದು ಸರಿಯೇ, ಅದು ತಪ್ಪಂತ ನಾನು ಹೇಳಿ ಖಂಡಿತವಾಗಿ ಹೋಗೋದಿಲ್ಲ. ಯಾಕೆಂತೇಳಿದರೆ ಈ ಜಿಲ್ಲೆಯಲ್ಲಿ ನಾವು ಶಾಂತಿ ಪ್ರಿಯರಾಗಿ ಸೌಹಾರ್ದತೆಯಿಂದ ಬದುಕಬೇಕಾದಂಥ ಜಿಲ್ಲೆ. ಈ ಜಿಲ್ಲೆಯಲ್ಲಿ ಕೋಮುವಾದಿಗಳ ಹಟ್ಟಹಾಸಕ್ಕೆ ನಮ್ಮ ಮುಸಲ್ಮಾನ ಬಂಧುಗಳು, ಸಹೋದರರು ಬಲಿಯಾಗುವಂಥ ರೀತಿಯ ಅವಕಾಶಗಳಾಗಿದೆ. ಮೊನ್ನೆ ಕೇವಲ ಅಬ್ದುಲ್ ರಹಿಮಾನ್ ಒಬ್ಬಲ್ಲ, ನಿಮಗೆಲ್ಲ ಗೊತ್ತಿರ್ಬೋದು. ಕೆಲ ವರ್ಷಗಳ ಹಿಂದೆ ನಾನು ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷರ ಸಂದರ್ಭದಲ್ಲಿ ತಾಲೂಕ್ ಪಂಚಾಯತಿನ ಚೇಂಬರಲ್ಲಿ ತಾಲೂಕು ಅಧ್ಯಕ್ಷರಾದ ಜಬ್ಬಾರ್ರವನ್ನು ಕೊಲೆ ಮಾಡುವಂಥ ರೀತಿಯ ಕೆಲಸ ಈ ಒಂದು ಜಿಲ್ಲೆಯಲ್ಲಿ ನಡೆಯಿತು. ನಮ್ಮ ಕ್ಷೇತ್ರ ಕರೋಪಾಡಿಯಲ್ಲಿ ಜಲೀಲ್ ಕರೋಪಾಡಿ ಅಂತೇಳಿ ಒಬ್ಬ ಪಂಚಾಯತ್ ಉಪಾಧ್ಯಕ್ಷ, ಒಬ್ಬ ಸಕ್ರಿಯವಾಗಿ ಕೆಲಸ ಮಾಡುವಂಥ ಒಬ್ಬ congress ನ ನಾಯಕ, ಅವನನ್ನು ಉಪಾಧ್ಯಕ್ಷರ ಚೇಂಬರಲ್ಲಿ ಅಲ್ಲಿಯ ಸ್ಟಾಫ್ಗಳ ಮುಂದೆ ಇವತ್ತು ಕೊಲೆ ಮಾಡುವಂಥ ಪರಿಸ್ಥಿತಿ ಕೂಡ ಈ ಜಿಲ್ಲೆಯಲ್ಲಿ ನಡೆಯಿತು. ಸಿದ್ದಕಟ್ಟೆ ಒಬ್ಬರು ನಮ್ಮ ಸ್ನೇಹಿತರಿಗೆ ಹೆಸರು ಮರ್ತೋಯಿತು, ಒಬ್ಬ ಪಂಚಾಯತ್ ಸದಸ್ಯರಾಗಿ ಕೆಲಸ ಮಾಡಿದಂಥ ವ್ಯಕ್ತಿ, ಅವನನ್ನು ಕೂಡ ಸಾರ್ವಜನಿಕವಾಗಿ ಇವತ್ತು ಆಡು ಹಗಲಲ್ಲೇ ಕೊಲೆ ಮಾಡುವಂಥ ಪರಿಸ್ಥಿತಿ ಬಂತು. ಅದೇ ರೀತಿ ಇನ್ನೂ ಕೂಡ ಹಲವಾರು ಜೀವಗಳು ಮೊನ್ನೆ ನಡೆದ ಕುಡುಪಿ ಇರ್ಬೋದು, ಬೇರೆ ಬೇರೆ ಸಂದರ್ಭದಲ್ಲಿ ಬೇರೆ ಬೇರೆ ಘಟನೆಗಳು ನಡೆದಿದೆ. ಅದನ್ನು ನನ್ನ ಮತ್ತೆ ಹೆಸರು ಹೇಳಲಿಕ್ಕೆ ಹೋಗುದು, ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಈ ಸಂದರ್ಭದಲ್ಲಿ ನಮ್ಮ ಯುವಕರ ಆಕ್ರೋಶ ಸಹಜವಾದದ್ದೇ. ಇವತ್ತು ನಾವೆಲ್ಲ ಕರೆದಂಥ ಉದ್ದೇಶ ಅಂತೇಳಿದರೆ, ನಾವೆಲ್ಲರೂ ಕೂಡ ನಮ್ಮ ನಮ್ಮ ಹುದ್ದೆಗಳಿಗೆ ಅಥವಾ ಬೇರೆ ಬೇರೆ ವಿಚಾರಗಳಿಗೆ ರಾಜೀನಾಮೆ ಕೊಡಬೇಕಂತೇಳಿ, ಆ ರಾಜೀನಾಮೆ ಕೊಡಬೇಕೆಂಬ ರೀತಿಯ ನಿರ್ಧಾರ ಏನಿದೆ ಅದಕ್ಕೆ ಇವತ್ತು ಈ ಸಭೆ ಬದ್ಧವಾಗಿ ಈ ಸಭೆಯನ್ನು ನಾವು ಮುಕ್ತಾಯಗೊಳಿಸುವಂಥ ಕೆಲಸ ಇವತ್ತು ಮಾಡಿದ್ದೇವೆ. ಅದರಲ್ಲಿ ಹಿಂದೆ ಹೋಗುವಂಥ ರೀತಿಯ ವಿಚಾರಗಳಿಲ್ಲ. ಯಾಕೆಂತೇಳಿದರೆ ನಾವು ನಮಗೆ ಬೇರೆ ದಾರಿ ಇಲ್ಲ. ನಮ್ಮ ಒಂದು ಆಕ್ರೋಶವನ್ನು, ಕೋಪವನ್ನು ವ್ಯಕ್ತಪಡಿಸಬೇಕಾದರೆ ರಾಜೀನಾಮೆಯ ಮೂಲಕ ಮಾತ್ರ ಅಂತೇಳಿ ನಾನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ. ಏನೇ ಇರಲಿ, ಒಂದು ಮಾತು ಹೇಳ್ತಾ ಇದ್ದೇನೆ, ಎಲ್ಲ ಕಾರಣ, ಎಲ್ಲ ಚಟುವಟಿಕೆಗಳಿಗೆ, ಎಲ್ಲ ವಿಚಾರಗಳಿಗೆ ಮೂಲ ಯಾರು ಕಾರಣ ಅಂತ ಹೇಳಿದರೆ ನಾನು ನೇರವಾಗಿ ಹೇಳ್ತಾ ಇದ್ದೇನೆ, ನಮ್ಮ ಪೊಲೀಸ್ ಇಲಾಖೆ. ಪೊಲೀಸ್ ಇಲಾಖೆ ಸರಿಯಾಗಿರ್ತಿದ್ರೆ ಈ ಜಿಲ್ಲೆಯಲ್ಲಿ ಯಾವುದೇ ರೀತಿ ಅಹಿತಕರವಾದಂಥ ಘಟನೆ ನಡೀಲಿಕ್ಕೆ ಸಾಧ್ಯ ಆಗ್ತಿರಲಿಲ್ಲ.
ಮೊನ್ನೆ ಬಜ್ಪೆ ಚಲೋ ಮಾಡಿದರು, ನಿಮಗೆ ಗೊತ್ತಿದೆ. ಬಜ್ಪೆ ಚಲೋ ಮಾಡಿದರು, ಅವರಿಗೆ ಪೊಲೀಸಿನ ಪರ್ಮಿಷನ್ ಇಲ್ಲ, ಪೊಲೀಸ್ ಇಲಾಖೆಯವರ ಪರ್ಮಿಷನ್ ತಗೊಳ್ಳಿಲ್ಲ. ಪೊಲೀಸ್ ಇಲಾಖೆ ಪರ್ಮಿಷನ್ ತಗೊಳ್ಳದಂಥ ಸಂದರ್ಭದಲ್ಲಿ ಅವರು ಆ ರೀತಿಯಲ್ಲಿ ಮೆರವಣಿಗೆಯನ್ನು ಮಾಡಿ ಚಲೋ ಮಾಡಿ ಅಲ್ಲಿ ವೇದಿಕೆಯಲ್ಲಿ ಮೂರು ನಾಲ್ಕು ಜನ ಇಡೀ ಒಂದು ಸಮುದಾಯಕ್ಕೆ ನಿಂದನೆ ಮಾಡುವಂಥ ಕೆಲಸ, ಪ್ರಚೋದನಕಾರಿಯಾದಂಥ ಭಾಷಣ, ಕೋಮುದ್ವೇಷದ ಭಾಷಣ ಮಾಡಿದಂಥ ವಿಚಾರಗಳನ್ನು ಅದನ್ನು ಮರೀಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಾನು ನೇರವಾಗಿ ಹೇಳ್ತಾ ಇದ್ದೇನೆ, ಮೊನ್ನೆ ನಡೆದಂಥ ಕೋಮುದ್ವೇಷದ ಭಾಷಣದಿಂದಾಗಿಯೇ ನಮ್ಮ ಸಹೋದರ ಮೊನ್ನೆ ಬಲಿಯಾಗಿದ್ದಾನೆ. ಅವರಿಗೆ ಆವತ್ತು ರಹೀಮಲ್ಲ, ಯಾರೂ ಆಗ್ತದೆ, ಅವರಿಗೊಬ್ಬ ಮುಸಲ್ಮಾನ ಬೇಕು, ಆ ಮುಸಲ್ಮಾನನ್ನು ಮಾತ್ರ ಯಾರಾದರೂ ಆಗ್ಬೋದು, ಅವರನ್ನು ಕೊಲೆ ಮಾಡಬೇಕೆಂಬ ತೀರ್ಮಾನವನ್ನು ಮಾಡಿದಂಥ ಹಿನ್ನೆಲೆಯಲ್ಲಿ ಮೊನ್ನೆ ಅವನ ಕೊಲೆ ಆಗಿದೆ. ಇದು ಪೊಲೀಸ್ ಇಲಾಖೆಯ ಸಂಪೂರ್ಣವಾದಂಥ ವೈಫಲ್ಯ. ನಾನು ಒಂದು ಹೇಳ್ತಾ ಇದ್ದೇನೆ, ಇವತ್ತು ಕಮಿಷನರ್ ವರ್ಗಾವಣೆ ಆಗುವಂಥ ಸಂದರ್ಭದಲ್ಲಿ ನಾವು ಇತ್ತಿದ್ದೇವೆ. ಬಹುಶಃ ಆದೇಶ ಆಗಿದೆ ಅಂತ ನನ್ನ ನನ್ನ ನನಗೆ ಬಂದ ಗಮನ. ನಾನು ಹೇಳುವಂತಹದ್ದು, ಒಬ್ಬ ಪೊಲೀಸ್ ಕಮಿಷನರನ್ನು ವರ್ಗಾವಣೆ ಆದ ಕೂಡಲೇ ಪೊಲೀಸ್ ಇಲಾಖೆ ಬದಲಾವಣೆಗೆ ಆಗುವುದಿಲ್ಲ. ಇಡೀ Dakshina kannada ಜಿಲ್ಲೆಯ ಪೊಲೀಸ್ ಇಲಾಖೆಯ ಆಮೂಲಾಗ್ರವಾದಂಥ ಬದಲಾವಣೆ ಮಾಡಿದಾಗ ಮಾತ್ರ ಏನಾದರೂ ಒಂದು ಪರಿಣಾಮ ಆಗ್ಬೋದು ಅಂತೇಳಿ ನನ್ನ ವೈಯಕ್ತಿಕವಾದಂಥ ಒಂದು ಭಾವನೆ. ಅದನ್ನು ನಮ್ಮ ಸರ್ಕಾರ ಮಾಡ್ತದೆ ಎಂಬ ವಿಶ್ವಾಸ ಇದೆ. ನೋಡಬೇಕು ಮುಂದೆ ಏನಾಗ್ತದೆ ಅಂತೇಳಿ ಖಂಡಿತವಾಗಿ ನೋಡಬೇಕಂತ ಹೇಳ್ತಾ,
ಇವತ್ತಿನ ಸಭೆಯಲ್ಲಿ ಅಂದಾಜು ಎಷ್ಟು ಜನ ಭಾಗವಹಿಸಿದ್ರು, ಎಷ್ಟು ಮಂದಿ ರಾಜೀನಾಮೆ ಕೊಟ್ಟರು?
ಇವತ್ತಿನ ಸಭೆಯಲ್ಲಿ ನನ್ನ ಅಭಿಪ್ರಾಯ ಪ್ರಕಾರದ ಒಂದು ಒಂದೂವರೆ ಸಾವಿರ ಜನ ಸೇರಿದರು, ಒಂದೂವರೆ ಸಾವಿರದ ಹೆಚ್ಚು ಸೇರಿರ್ಬೋದು. ಇವತ್ತು ಯಾರು ಪದಾಧಿಕಾರಿಗಳಿದ್ದಾರೆ, ಯಾರು ಜವಾಬ್ದಾರಿಯಲ್ಲಿದ್ದಾರೆ ಅವರಲ್ಲಿ ಇವತ್ತು ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಯಾರು ಅಂತೇಳಿ ನಾನು ನಿಖರವಾಗಿ ನಾವು ಸಂಖ್ಯೆ ಹೇಳಲಿಕ್ಕೆ ಈಗ ಆಗೋದಿಲ್ಲ, ನಾವು ಅದನ್ನು ಪರಿಶೀಲನೆ ಮಾಡ್ತೇವೆ. ಸಮಯ ಸಂದರ್ಭಕ್ಕೆ ಬ ಬರುವಾಗ ಏನು ಮಾ ಏನು ನಾವು ತೀರ್ಮಾನ ಮಾಡೋಕ್ಕೆ ಅದನ್ನು ನಾವು ಮಾಡ್ತೇವೆ.
ಈಗ ರಾಜೀನಾಮೆ ಪತ್ರವನ್ನ ನೀವು ಕಲೆಕ್ಟ್ ಮಾಡಿದ್ರಿ, ಮುಂದೆ ಯಾರಿಗೆ ಸಲ್ಲಿಸ್ತೀರಿ ಮತ್ತೆ ಮುಂದಿನ ನಿಮ್ಮ ನಡೆ ಏನು?
ರಾಜೀನಾಮೆ ಪತ್ರವನ್ನು ನಮ್ಮ karnataka ಪ್ರದೇಶ congress ಸಮಿತಿಗೆ ಜಿಲ್ಲಾ congress ಮುಖಾಂತರ ನಾವು ಕಳಿಸಬೇಕು. ಆ ಕೆಲಸವನ್ನು ನಾವು ಮಾಡ್ತೇವೆ. ಒಂದು ವೇಳೆ ಒಂದು ವೇಳೆ ನಮ್ಮ ಸರ್ಕಾರದ ಜವಾಬ್ದಾರಿಯಲ್ಲಿರುವವರು ನಮ್ಮನ್ನು ಕಂಡು ಏನಾದರೂ ಎಲ್ಲ ವಿಚಾರಗಳಿಗೆ ಸೂಕ್ತವಾದಂತಹ ಪರಿಹಾರವನ್ನು ಕಂಡು ಹುಡುಕಿ ಮುಂದಿನ ದಿನಗಳಲ್ಲಿ ಇನ್ನು ಯಾವುದೇ ರೀತಿಯ ಘಟನೆ ಆಗದಂಥ ಒಂದು ರೀತಿಯ ಪರಿಸ್ಥಿತಿಯನ್ನು ಇವತ್ತು ಸರ್ಕಾರ ಏನಾದರೂ ಕ್ರಮ ಕೈಗೊಂಡ್ರೆ ಆಗ ನಾವು ಅದರ ಬಗ್ಗೆ ಖಂಡಿತವಾಗಿ ನಿರ್ಧಾರ ಮಾಡ್ತೇವೆ. ಈಗಾಗಲೇ ನಮ್ಮ ಮುಖ್ಯಮಂತ್ರಿಗಳು ಹರಿಪ್ರಸಾದ್ ಮತ್ತು ದಿನೇಶ್ ಗುಂಡೂರಾವ್ ಅವರನ್ನು ಜಿಲ್ಲೆಗೆ ಕಳುಹಿಸುವಂಥ ತೀರ್ಮಾನ ಮಾಡಿದ್ದಾರೆ ಅಂತ ನಮಗೆ ಮಾಹಿತಿ ಬಂದಿದೆ. ಅವ್ರು ಬಂದಾಗ ಏನು ಅಂತೇಳಿ ನಾವು ಅವರ ಹತ್ರ ಚರ್ಚೆ ಮಾಡುವಂಥ ಕೆಲಸವನ್ನು ಮಾಡ್ತೇವೆ.
Sanmarga news ಒಂದೂವರೆ ಲಕ್ಷ ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ. ಮುಂದಿನ ಒಂದು ವರ್ಷದಲ್ಲಿ ಈ ಒಂದೂವರೆ ಲಕ್ಷವನ್ನ ಮೂರು ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ.
ನೀವು ಮಾಡಬೇಕಾಗಿರುವುದು ಏನಂದ್ರೆ, Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ ಕ್ಯೂ ಆರ್ ಕೋಡ್ ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು. ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.